ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತನ ಮುಂದೆ ನಿಜವಾದ ಅಸಲಿ ಬಣ್ಣದ ದೃಷ್ಟಿ ಪ್ರತ್ಯಕ್ಷವಾಗ್ತಿದ್ದಾಳೆ. ಇಲ್ಲಿ ದೃಷ್ಟಿಯನ್ನ ಅಪ್ಪಿ ಒಪ್ಪಿಕೊಂಡ್ರ ದತ್ತ ಬಾಯ್. ಅತ್ತ ಕಡೆ ಶರು ದತ್ತ ಮತ್ತೆ ದೃಷ್ಟಿ ಇಬ್ರು ಕೂಡ ಸಾವನ್ನಪ್ಪಿದ್ದಾರೆ ಅಂತ ಅನ್ಕೊಂಡು ಸಕಲೇಶ್ಪುರಕ್ಕೆ ಬರ್ತಿದ್ದಾರೆ. ಹಾಗಿದ್ರೆ ಏನಾಯ್ತು, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಶರು ಒಂದೇ ಹಕ್ಕಿಯಲ್ಲಿ ಎರಡು ಕಲ್ಲು ಹೊಡಿಬೇಕು, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡಿಬೇಕು ಅಂತ ಅನ್ಕೊಂಡಿದ್ದಾರೆ. ಅದೇ ಕಾರಣಕ್ಕೆ ಸಕಲೇಶ್ಪುರಕ್ಕೆ ಒಂದು ಹನಿಮೂನ್ಗೆ ಅಂತ ಹೇಳಿ ಶರು ಇಲ್ಲಿ ದತ್ತ ಮತ್ತೆ ದೃಷ್ಟಿಯರಿಗೆ ಪ್ಲಾನನ್ನು ಅರೇಂಜ್ ಮಾಡ್ತಾರೆ. ಆದರೆ ಇಲ್ಲಿ ದತ್ತ ಇಡೀ ಮನೆಯವರು ಟ್ರಿಪ್ಗೆ ಹೋಗೋಣ ಅಂತ ಹೇಳಿ ಇಡೀ ಮನೆಯವರು ಎಲ್ಲರನ್ನೂ ಕೂಡ ಕರ್ಕೊಂಡು ಹೋಗ್ತಾರೆ. ಬಟ್ ಹೇಮಾ ಮತ್ತೆ ಶರು ಇಲ್ಲೇ ಉಳ್ಕೋತಾರೆ, ಕೆಲಸ ಇದೆ ಅಂತ ಹೇಳಿ. ಅತ್ತ ಕಡೆ ಸಕಲೇಶ್ಪುರದಲ್ಲಿ ಆನೆ ಕಾಟ ಜಾಸ್ತಿ ಇರೋದ್ರಿಂದಾಗಿ ಹೊರಗಡೆ ಹೋಗಬಾರ್ದು ಅನ್ನುವ ಎಚ್ಚರಿಕೆ ಇದೆ. ಆದರೆ ಇದರ ನಡುವೆ ದತ್ತ ಮತ್ತು ದೃಷ್ಟಿಯ ವಿರುದ್ಧ ಒಂದು ಸಣ್ಣ ಗಲಾಟೆ ಆಗುತ್ತೆ ನಡುವೆ. ಆ ಒಂದು ಬೇಜಾರಲ್ಲಿ ದೃಷ್ಟಿ ಹೊರಗಡೆ ಇರಬೇಕಿದ್ರೆ ಶರು ಕಡೆ ರೌಡಿಗಳು ಬಂದು ಇಲ್ಲಿ ದೃಷ್ಟಿಯನ್ನ ಕಿಡ್ನಾಪ್ ಮಾಡಿ ಕರ್ಕೊಂಡು ಹೋಗ್ತಾರೆ. ಅದರ ನಡುವೆ ದೃಷ್ಟಿ ಕಾಣಿಸ್ತಿಲ್ಲ ಅಂತ ಕಾಡು ಒಳಗಡೆ ಬಂದು ದತ್ತಾಬಾಯಿ ಹುಡುಕ್ತಾ ಇರ್ಬೇಕಿದ್ರೆ ಅಲ್ಲಿ ಸೀಮಾ ಎಂಟ್ರಿ ಕೊಡ್ತಾರೆ. ಸೀಮಾನ ನೋಡಿದ್ದೆ ಕೆಂಡಾಮಂಡಲ ಆದ ದತ್ತು, ನೀನು ಇಲ್ಲಿ ಯಾಕೆ ಬಂದೆ ಅಂತ ಕೇಳ್ತಾರೆ. ಬಟ್ ಸೀಮಾ ಮಾನಸಿಕ ಸ್ಥಿತಿ ಸರಿ ಇಲ್ಲ ಅಂತ ಅನ್ಸುತ್ತೆ. ಅಷ್ಟರಲ್ಲಿ ಬಜರಂಗಿ ಕೂಡ ದತ್ತ ಮತ್ತೆ ದೃಷ್ಟಿಯನ್ನ ಹುಡ್ಕೊಂಡು ಬಂದಾಗ ಇಲ್ಲಿ ಸೀಮಾಳನ್ನ ಬಜರಂಗಿ ಜೊತೆ ಕಳ್ಸ್ಕೊಡ್ತಾರೆ. ಆದ್ರೆ ಮನೆಗೆ ಹೋಗ್ತಿದ್ದಾಗೆ ಅಲ್ಲಿ ಬಜರಂಗಿ ದತ್ತಬಾಯ್ ಮದ್ವೆ ಆಗಿದ್ದಾನೆ, ಒಳ್ಳೆ ಹುಡುಗಿನ, ಅವನು ಅವಳ ಜೊತೆ ಚೆನ್ನಾಗಿರೋಕೆ ಅವಕಾಶ ಮಾಡಿಕೊಟ್ಟು ಹೊಟ್ಟೋಗ್ಬಿಡುವಂತದ್ದಾಗೆ ಸೀಮಾ ಅಲ್ಲಿಂದ ಹೊಟ್ಟೋಗ್ಬಿಡ್ತಾಳೆ. ಬಟ್ ಇಲ್ಲಿ ಶರು ಪ್ಲಾನ್ ಉಲ್ಟಾ ಹೊಡ್ತದೆ. ಯಾಕಂದ್ರೆ ಅಲ್ಲಿ ದತ್ತ ಸೀಮಾಳನ ನೋಡ್ತಿದ್ದಾಗೆ ಖಂಡಿತ ಸೀಮಾ ಜೊತೆ ಹೋಗ್ತಾನೆ, ದೃಷ್ಟಿನ ಬಿಟ್ಬಿಡ್ತಾನೆ ಅಂತ ಅನ್ಕೊಂಡಿದ್ರು. ಆದ್ರೆ ಇಲ್ಲಿ ದತ್ತ ದೃಷ್ಟಿಯನ್ನ ಹುಡ್ಕೊಂಡು ಹೋದ್ರು, ಸೀಮಾಳ ಹಿಂದೆ ಹೋಗ್ಲಿಲ್ಲ. ಹಾಗಾಗಿ ಇಲ್ಲಿ ಶರು ಪ್ಲಾನ್ ಉಲ್ಟಾ ಹೊಡ್ತದ. ಇದೆಲ್ಲದರ ನಡುವೆ ಅತ್ತ ಕಡೆ ದೃಷ್ಟಿ ಕಾಣಿಸ್ತಿಲ್ಲ. Because ಇಲ್ಲಿ ದೃಷ್ಟಿಯನ್ನ ರೌಡಿಗಳು ಕೆಟ್ಟಪ್ ಮಾಡಿದ್ದಾರೆ. ಆ ಒಂದು ಸಣ್ಣ ಸುಳಿವು ಕೂಡ ಇಲ್ಲ ದತ್ತಾಬಾಯಿಗೆ. ಇಲ್ಲಿ ದೃಷ್ಟಿ ಒಂದು ಕ್ಷಣ ರೌಡಿಗಳಿಂದ ತಪ್ಪಿಸ್ಕೊಂಡು ಕಾಡಲ್ಲಿ ಓಡ್ತಿರ್ತಾಳೆ. ಓಡ್ಬೇಕಿದ್ರೆ ತನ್ನಲ್ಲಿ ಇರ್ತಕ್ಕಂಥ ಚಿನ್ನ ಒಡವೆ ಎಲ್ಲವನ್ನ ಕೂಡ ಅಲ್ಲಲ್ಲೇ ಬೀಳ್ಸಿ ಹೋಗ್ತಾಳೆ. Because ತನ್ನ ಗಂಡ ಏನಾದ್ರೂ ಬಂದೆ ಅದನ್ನ ಹುಡ್ಕೊಂಡು ನನ್ನ ಹತ್ರ ಬರ್ಲಿ ಅಂತ ಹೇಳಿ. ಫೈನಲಿ ಮತ್ತೆ ರೌಡಿಗಳ ಕೈಗೆ ಸಿಕ್ಬಿದ್ದಂಥ ದೃಷ್ಟಿಯನ್ನ ಪಾಳು ಬಂಗಲೆಯಲ್ಲಿ ಕೂಡ ಹಾಕ್ತಾರೆ. ನಂತರ ಇಲ್ಲಿ ದತ್ತಾಬಾಯಿ ಕಾಡಲ್ಲಿ ಹುಡುಕ್ಬೇಕಿದ್ರೆ ಯಾವ ಒಬ್ಬ ರೌಡಿ ದೃಷ್ಟಿನ ಕಿಡ್ನಾಪ್ ಮಾಡಿದ್ರು ಅದೇ ರೌಡಿ ಹತ್ರ ಬಂದಿದ್ದೆ, ನನ್ನ ಹೆಂಡ್ತಿನ ನೀವು ನೋಡಿದ್ರ ಅಂತ ಹೇಳಿ ದತ್ತಾಬಾಯಿ ಕೇಳ್ತಾರೆ. ಈ ವ್ಯಕ್ತಿ ದತ್ತಾಬಾಯಿ ಇರ್ಬೇಕು, ಅವಳ ಗಂಡ ಖಂಡಿತವಾಗ್ಲೂ ಕೂಡ ನಾವೇನಾದ್ರೂ ಇಲ್ಲೇ ನೋಡಿದ್ವಿ ಅಂತ ಹೇಳಿದ್ರೆ ಖಂಡಿತ ನಾವೇ ಅನ್ನೋದನ್ನ ಗೊತ್ತ ಪತ್ತೆ ಹಚ್ಬಿಡ್ತಾನೆ, ನಾವೇ ಕಿಡ್ನಾಪ್ ಮಾಡಿರ್ಬೋದು ಅಂತ ಹೇಳಿ. ಅದೇ ಕಾರಣಕ್ಕೆ ಇವನನ್ನ ಇಲ್ಲಿ ಬಿಡಬಾರ್ದು ಕಾಡಲ್ಲಿ ಅಲಿಯೋದಕ್ಕೆ ಅಂತ ಹೇಳಿ ಸಕಲೇಶ್ಪುರದ ಬಸ್ ಬಸ್ ಸ್ಟ್ಯಾಂಡ್ ಹತ್ರ ನೋಡ್ದೆ ಅಂತ ಹೇಳ್ತಾರೆ. ಹಾಗಾಗಿ ದೃಷ್ಟಿ ತನ್ನನ್ನು ಬಿಟ್ಟು ಹೋಗ್ಬಿಟ್ಲು ಅನ್ಕೊಂಡಿದ್ದೆ.
ಬಸ್ ಸ್ಟ್ಯಾಂಡ್ ಹತ್ರ ಹೊರಡ್ತಿರ್ತಾರೆ ಕಾಡ್ ಬಿಟ್ಟು. ಬಟ್ ಆ ಕಾಡಿನ ದಾರಿ ಮಧ್ಯೆ ದೃಷ್ಟಿ ಬೀಳಿಸಿದಂಥ ಒಡವೆಗಳು ದತ್ತನ ಕೈಗೆ ಸಿಗುತ್ತೆ. ಅದನ್ನ ನೋಡ್ತಿದ್ದಾಗೆ ದತ್ತನಿಗೆ ಗೊತ್ತಾಗುತ್ತೆ ದೃಷ್ಟಿ ಎಲ್ಲೂ ಹೋಗಿಲ್ಲ ಅಂತ. ಆದ್ರೆ ರೌಡಿ ಯಾಕೆ ಸುಳ್ಳು ಹೇಳ್ದ ಅಂತ ಅನ್ಕೊಂಡಿದ್ದೆ. ರೌಡಿನ ಪ್ರಶ್ನೆ ಮಾಡೋಕೆ ಮುಂದಾಗ್ತಾರೆ. ಹೊಡೆದು ಬಡ್ದು ಕೇಳ್ತಿದ್ದಾಗೆ ವ್ಯಕ್ತಿ ನಾನೇ ಕಿಡ್ನಾಪ್ ಮಾಡಿದ್ದು ಅಂತಿದ್ದಾಗೆ ಎಲ್ಲಿ ಎಲ್ಲಿಟ್ಟಿದ್ಯಾ ಕರ್ಕೊಂಡು ನಡಿ ಅಂತಿದ್ದಾಗೆ ರೌಡಿ ದತ್ತಾಬಾಯಿಂದ ತಪ್ಪಿಸ್ಕೊಂಡು ದೃಷ್ಟಿ ಇರೋ ಜಾಗಕ್ಕೆ ಹೋಗಿ ಮೊದಲು ಇವಳನ್ನ ಕರ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಇವಳು ಗಂಡ ಬರ್ತದಾನೆ, ಇವಳು ಗಂಡ ಬಂದ್ರೆ ನಮ್ಮನ್ ಬಿಡುವುದಿಲ್ಲ, ಇವಳನ್ ಬಿಟ್ರೆ ಆ ಮೇಡಮ್ ನಮ್ಮನ್ ಬಿಡುವುದಿಲ್ಲ ಅಂತ ಹೇಳ್ತಾರೆ. ಇದರಿಂದ ದೃಷ್ಟಿಗೆ ಗೊತ್ತಾಗ್ಬಿಡುತ್ತೆ ಶರು ಅಕ್ಕನೇ ಇದನ್ನೆಲ್ಲ ಮಾಡಿಸಿರ್ಬೋದು, ಬೇರೆ ಯಾರೂ ಕೂಡ ಲೇಡಿ ಮಾಡ್ಸೋಕ್ ಸಾಧ್ಯ ಇಲ್ಲ ಅಂತ. ಫೈನಲಿ ಇಲ್ಲಿ ದೃಷ್ಟಿನ ಕರ್ಕೊಂಡು ಅವಳನ್ನ ಮುಗಿಸ್ಬೇಕು ಅಂತ ರೌಡಿಗಳು ಮುಂದಾಗ್ಬೇಕು. ಅಷ್ಟರಲ್ಲಿ ದತ್ತಾಬಾಯಿ ಅಲ್ಲಿಗೆ ಎಂಟ್ರಿ ಕೊಟ್ಟು ತನ್ನ ಹೆಂಡತಿಯನ್ನ ಕಾಪಾಡ್ತಾರೆ. ಬಟ್ ಅಚ್ಚರಿ ಆಗುತ್ತೆ ರೌಡಿಗಳಿಗೆ, ಹೇಗಪ್ಪ ಬಂದ್ರು ದತ್ತಾಬಾಯಿ ಅಂತ. ನಂತರ ದತ್ತಾಬಾಯಿ ತಾನು ಒಡವೆನ ಜಾಡನ್ನ ಹಿಡಿದು ಬಂದಿರುವುದನ್ನ ತಿಳಿಸ್ತಾರೆ. ನಂತರ ಇಲ್ಲಿ ಹಿಗ್ಗಾಮುಗ್ಗ ಬಾರಿಸಿದ ನನ್ನ ಹೆಂಡತಿನ ಯಾಕೆ ಕಿಡ್ನಾಪ್ ಮಾಡಿಸಿದ್ರೆ, ಯಾರು ಕಿಡ್ನಾಪ್ ಮಾಡೋಕೆ ಹೇಳಿದ್ದು ಹೇಳಿ ಅಂತದಾಗೆ ಅಲ್ಲಿ ಶರು ಕಾಲ್ ಮಾಡ್ತಾರೆ. ಅವಳ ಕಥೆಯನ್ನ ಮುಗಿಸಿದ್ರ ಅಂತ ಹೇಳಿ ವಾಯ್ಸ್ ಕೇಳಿದ್ದೆ ಇಲ್ಲಿ ದೃಷ್ಟಿ ಗೊತ್ತಾಗುತ್ತೆ. ಬಟ್ ದತ್ತಾಗ ಅಲ್ಲೂ ಕೂಡ ಸರಿಯಾಗಿ ಗೊತ್ತಾಗೋದಿಲ್ಲ. ನಂತರ ಯಾರು ಆ ಲೇಡಿ ಅಂತ ಹೇಳ್ತಿದ್ರೆ ಇನ್ನೇನೋ ರೌಡಿ ಸ ಹೆಸರನ್ನ ಹೇಳ್ಬೇಕು ಶರು ಅಂತ. ಅಷ್ಟರಲ್ಲಿ ಮತ್ತೊಬ್ಬ ರೌಡಿ ಬಂದದ್ದೆ ಅಲ್ಲಿ ದತ್ತನ ತಲೆಗೆ ಪೆಟ್ಟು ಹಾಕ್ತಾರೆ. ಅಷ್ಟರಲ್ಲಿ ಇಲ್ಲಿ ದತ್ತ ಮತ್ತೆ ದೃಷ್ಟಿ ಕಥೆಯನ್ನ ಮುಗಿಸ್ಬೇಕು ಅಂತ ರೌಡಿಗಳು ಮುಂದಾಗ್ತಿದ್ದಾಗೆ ಅಲ್ಲಿಗೆ ಆನೆ ಬರುತ್ತೆ. ಆನೆ ಬರ್ತಿದ್ದಾಗೆ ಆನೆಯ ದಾಳಿಗೆ ಎದುರು ರೌಡಿಗಳು ಅಲ್ಲಿಂದ ಎಸ್ಕೇಪ್ ಆದ್ರೆ ಇಲ್ಲಿ ದೃಷ್ಟಿ ಕೈ ಮುಗ್ದು ಮಂಡಿ ಊರಿ ಕೇಳ್ಕೋತಾರೆ, ನನ್ನ ಗಂಡನನ್ನ ಬದುಕ್ಸು, ನನ್ನ ಗಂಡನ್ಗೆ ಏನೂ ಮಾಡಬೇಡ, ಬೇಕಿದ್ರೆ ನನ್ನನ್ನು ದಾಟು ಅಂತ ಹೇಳಿ ಹೇಳ್ತಿದ್ದಾರೆ. ಹಾಗಾಗಿ ಆ ಆನೆ ಕೂಡ ಕರಗಿ ಅಲ್ಲಿಂದ ಹೋಗೇ ಬಿಡ್ತು. ಬಟ್ ಇದರ ನಡುವೆ ರೌಡಿ ಆ ನಂತರ ಬರ್ತಿದ್ದಾಗೆ ಅಲ್ಲಿ ಒಂದು ಶಾಲ್ ಬಿದ್ದಿರತ್ತೆ, ರಕ್ತ ಅಂಟಿರುತ್ತೆ. Because ಅದು ದತ್ತನ ತಲೆಗೆ ಬಿದ್ದ ತಲ್ವ ಪೆಟ್ಟು, ಅವಾಗ ಆ ಒಂದು ರಕ್ತ ಅದಕ್ಕೆ ಅಂಟಿತ್ತು. ಅದೇ ರಕ್ತನ ನೋಡಿದೆ ಶರುಗೆ ಕಾಲ್ ಮಾಡಿದೆ, ಮೇಡಮ್ ದತ್ತಾಬಾಯಿ ಹಾಗೆ ದೃಷ್ಟಿ ಕತೆ ಮುಗ್ದೋಯ್ತು ಮೇಡಮ್, ಇಲ್ಲಿ ಒಂದು ಆನೆ ಇತ್ತು ಮದ್ದಾನೆ, ನಾವೇನೋ ತಪ್ಪಿಸ್ಕೊಂಡ್ವಿ, ಆದ್ರೆ ಅವರಿಬ್ರು ಕೂಡ ಸಿಕ್ಬಿದ್ರು ಖಂಡಿತ ಅದರ ತುಳಿತಕ್ಕೆ ಅವ್ರು ಅವರು ಸತ್ತೋಗಿರ್ಬೋದು ಅನಿಸ್ತದೆ, ಬಾಡಿ ಎಲ್ಲೂ ಕಾಣಿಸ್ತಿಲ್ಲ, ಹುಡುಕ್ತಾ ಇದೀವಿ ಅಂತ ಹೇಳ್ತಾರೆ. ಈ ಒಂದು ಮಾತನ್ನ ಕೇಳಿ ನಿಜವಾಗ್ಲೂ ಶರುಗೆ ಖುಷಿ ಪಡ್ಬೇಕು ದುಃಖ ಪಡ್ಬೇಕು ಗೊತ್ತಾಗೋದಿಲ್ಲ. ಇಲ್ಲಿ ಜೀವನ ಪರ್ಯಂತ ಅವನನ್ನ ನರಳಾಡಿಸ್ಬೇಕು ಅಂತ ಹೇಳಿ ಇಲ್ಲಿ ಶರು ಅನ್ಕೊಂಡಿದ್ರು. ಆದ್ರೆ ಇವಾಗ ಎಲ್ವೂ ಕೂಡ ಉಲ್ಟಾ ಹೊಡಿತದ. ಇಲ್ಲಿ ದತ್ತಾಬಾಯಿ ಸತ್ತೇ ಹೋಗಿದ್ದಾನೆ ಅಂತ ಅನ್ಕೊಂತಿದ್ದಾರೆ. ಆದ್ರೂ ಕೂಡ ಪರವಾಗಿಲ್ಲ, ನನ್ನ ಶತ್ರು ಸತ್ನಲ್ವ, ನನ್ನ ಅಮ್ಮ ಅಪ್ಪನನ್ನ ಕಿತ್ಕೊಂಡಂತ, ನನ್ನ ಅಪ್ಪನಿಂದ ದೂರ ಮಾಡಿದಂತ ಶತ್ರು ಅಂತ ಹೇಳಿ ಖುಷಿ ಪಡ್ತಿದ್ರೆ ಆ ಕಡೆ ಕಿಶೋರ್ ಅವ್ರಿಗೂ ಕೂಡ ಈ ವಿಷಯ ಗೊತ್ತಾಗತ್ತೆ, ಏನಪ್ಪ ಇಂಥ ಕೆಲಸ ಮಾಡ್ಬಿಟ್ಲಾ ಅಂತ ಆಘಾತಕ್ಕೆ ಒಳಗಾಗ್ತಿದ್ದಾರೆ. ಅದ್ರ ನಡುವೆ ಇತ್ತ ಕಡೆ ಕೂಡ ಇತ್ತ ಕಡೆ ಕೂಡ ಆ, ಹೇಮಾಗೂ ಕೂಡ ಶರು ವಿಷಯವನ್ನ ಹೇಳ್ತಾರೆ. ಹೇಮಾಗೆ ವಿಷಯ ಗೊತ್ತಾಗ್ತಿದ್ದಾಗೆ ಆಕೆ ಶಾಕ್ ಆಗ್ತಾಳೆ. ಏನಕ್ಕ ನೀನು ದತ್ತನ ಮೇಲೆ ದ್ವೇಷ ಇದೆ, ದ್ವೇಷ ತೀರಿಸ್ಕೋತೀನಿ ಅಂತ ಹೇಳ್ತಿದ್ದವಳು ಅವ್ನ ಕಥೆಯನ್ನೇ ಮುಗಿಸ್ಬಿಟ್ಯಾ, ಇವತ್ತು ನಾವು ಈ ಸ್ಥಿತಿಲಿ ಇದೀವಿ ಅಂದ್ರೆ ಅದಕ್ಕೆಲ್ಲ ದತ್ತುನೇ ಕಾರಣ ಅನ್ನೋದನ್ನ ಮರ್ತ್ಬಿಟ್ಯಾ ಅಂದಾಗ ನಾನಿನ್ ಬೇಕು ಬೇಕು ಅಂತ ಮಾಡಿದಿನ, ಆನೆ ಮಾಡಿರೋದಕ್ಕೆ ನಾನೇನು ಮಾಡೋಕ್ಕಾಗತ್ತೆ, ಸರಿ ಆಯಿತು, ನಾನೀಗ ಸಕಲೇಶ್ಪುರಕ್ಕೆ ಹೊರಡಬೇಕು ಅಂತ ಹೇಳಿ ಹೊರಟು ನಿಂತಿದ್ದಾರೆ ಶುರು. ಅದರ ನಡುವೆ ಆತ ಕಡೆ ದತ್ತಾದೃಷ್ಟಿಗೆ ಏನೂ ಆಗೇ ಇಲ್ಲ, ಅವ್ರು ಆರಾಮಾಗಿದ್ದಾರೆ. ಬಟ್ ಕಾಡಿಂದ ಬರೋಕ್ಕಾಗಿಲ್ಲ, ಕತ್ತಲಾಗಿದೆ. ಅದೇ ಕಾರಣಕ್ಕೆ ಅಲ್ಲೇ ಕ್ಯಾಂಪ್ ಫೈರ್ ಮಾಡ್ಕೊಂಡಿದ್ದಾರೆ. ಅಲ್ಲಿ ದೃಷ್ಟಿ ಹತ್ರ ದತ್ತಾಬಾಯಿ ಮನಸ್ಸು ಬಿಚ್ಚು ತನ್ನ ಪ್ರೀತಿಯನ್ನು ವ್ಯಕ್ತಪಡಿಸ್ತಿದ್ದಾರೆ. ನನಗೆ ನೀನಂದರೆ ಇಷ್ಟ ಖಂಡಿತವಾಗ್ಲೂ, ಆದರೆ ಅದನ್ನು ನನಗೆ ಹೇಗೆ ಹೇಳ್ಕೋಬೇಕು ಅಂತ ಗೊತ್ತಾಗ್ತಿರ್ಲಿಲ್ಲ. ಜೊತೆಗೆ ಎಷ್ಟೋ ಬಾರಿ ಅನ್ಸಿದ್ರು ಅದಿಲ್ಲ ಅಂತ ನನಗೆ ನಾನೇ ಅನ್ಕೋತಾ ಇದ್ದೆ. ನಿಜವಾಗ್ಲೂ ಕೋಪ, ದ್ವೇಷ, ಶಿಕ್ಷೆ ಕೊಡಬೇಕು ಅಂತ ಮದುವೆ ಆದರೆ ಯಾರು ಗೊತ್ತು ನನ್ನ ಮನಸ್ಸಲ್ಲಿರೋ ಕಾರಣಕ್ಕೇನೆ ನಾನು ನಿನ್ನ ಮದುವೆ ಆದೆ ಅಂತ ಅನ್ನಿಸ್ತದೆ. ನಿನಗೆ ಶಿಕ್ಷೆ ಕೊಡಬೇಕು ಅಂತ ಅನ್ಕೊಂಡೆ ಹೊರತು ಯಾವುದೇ ಕಾರಣಕ್ಕೂ ಶಿಕ್ಷೆ ಕೊಡಲಿಕ್ಕೆ ನನ್ನ ಮನಸ್ಸೇ ಆಗಲಿಲ್ಲ. ನಿಜ ಹೇಳಬೇಕು ಅಂದರೆ ಎಷ್ಟೋ ಬಾರಿ ನಿನ್ನ ಮನಸ್ಸಿಗೆ ಹರ್ಟ್ ಆಗೋ ಹಾಗೆ ಮಾಡಿದ್ದೀನಿ, ಅದು ಎಲ್ಲವನ್ನೂ ಕೂಡ ಬೇಕು ಅಂತಾನೆ. ಜೊತೆಗೆ ನಾನು ಯಾವತ್ತೂ ಯಾರನ್ನ ಕೂಡ ಗೆಳತಿಯರನ್ನಾಗಿ ಮಾಡಿಕೊಳ್ಳಿಲ್ಲ ಎಂಟು ವರ್ಷಗಳಾದ ಮೇಲೆ. ಆದರೆ ನೀನೇ ನನ್ನ ಬದುಕಲ್ಲಿ ಒಳ್ಳೆ ಗೆಳತಿಯಾಗಿ ಬಂದೆ, ಜೊತೆಗೆ ಹಚ್ಕೊಂಡೆ. ನಾನು ಸೀಮಾ ಹತ್ರ ಕೂಡ ನನ್ನ ಮನ್ಸು ಬಿಚ್ಚು ಇಷ್ಟು ಮಾತುಗಳನ್ನು ಆಡಿಲ್ಲ ಅನ್ಸುತ್ತೆ, ಅಷ್ಟು ಮನ್ಸು ಬಿಚ್ಚಿ ಮಾತಾಡಿದ್ದೀನಿ ನಿನ್ನ ಹತ್ರ. ಇದೆಲ್ಲ ಯಾಕೆ ಆಗ್ತದೆ, ಜೊತೆಗೆ ನಿನ್ಗೇನಾದರೂ ಹೆಚ್ಚು ಕಡಿಮೆ ಆದರೆ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ನನಗೆಲ್ಲ, ಇದೆಲ್ಲವನ್ನ ಕೂಡ ನೋಡ್ತಿದ್ರೆ ನಂಗೆ ಅರ್ಥ ಆಗಿದೆ, ನನಗೆ ನಿನ್ನ ಮೇಲೆ ಪ್ರೀತಿ ಆಗಿದೆ ಅಂತ ಹೇಳ್ತಾರೆ. ಬಟ್ ದೃಷ್ಟಿ ಕೇಳಿಸ್ಕೊಂಡೆಲ್ಲ ಮಲ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಇಲ್ಲಿ ದತ್ತ ಅನ್ಕೋತಿದ್ದಾರೆ, ಮಲಗಿರೋದೇ ಒಳ್ಳೇದಾಯ್ತಪ್ಪ ಅಂತ ಹೇಳಿ, ಇಲ್ಲ ಅಂದ್ರೆ ತಲೆ ಮೇಲೆ ಬಂದು ಕೂತ್ಕೊಬಿಡ್ತಿದ್ರು ಅಂತ. ಬಟ್ ಆ ಬೆಳಿಗ್ಗೆ ಆಗ್ತಿದ್ದಾಗೆ ಇತ್ತ ಕಡೆ ದತ್ತ ಕಣ್ಬಿಟ್ಟು ನೋಡಿದ್ರೆ ಕಣ್ ತೆರೆದು ದೃಷ್ಟಿ ಕಾಣಿಸ್ತಿಲ್ಲ. ಏನಪ್ಪಾ ಇದು, ವ್ಯಕ್ತಿ ಮತ್ತೆ ರೌಡಿ ಬಂದ್ಬಿಟ್ಟ, ಕಿಡ್ನಾಪ್ ಆಗ್ಬಿಟ್ರ ಅಂತ ಅನ್ಕೊಂಡು ಹುಡ್ಕೊಂಡು ಬಂದ್ರೆ ಅಲ್ಲಿ ಒಂದು ಮರದ ಕೆಳಗಡೆ ಅವಸ್ಕೊಂಡಿರ್ತಾಳೆ. ಅಲ್ಲಿ ದೃಷ್ಟಿ, ಏನು ಯಾಕೆ ಅವಸ್ಕೊಂಡಿದ್ಯಾ, ನಾನೆಲ್ಲೂ ಯಾವ್ದೋ ರೌಡಿ ಬಂದೆ ತಕೊಂಡು ಹೋದ್ನೇನು ಅಂತ ಅನ್ಕೊಂಡೆ ಅಂದಾಗ ನಾನು ಆರಾಮಾಗಿದ್ದೀನಿ ಅಂತ ಹೇಳಿ ದೃಷ್ಟಿ ಹೇಳ್ತಿದ್ದಾಳೆ. ನಿಜವಾಗ್ಲೂ ಆಕೆ ಮಾಮೂಲಿ ಒಂದು ಕಾನ್ಷಿಯಸ್ ಅಲ್ಲಿ ಇಲ್ಲ ಅನಿಸ್ತದೆ, ಆಲ್ಕೋಹಾಲ್ ತಗೊಂಡಿರ್ಬೋದು, ಏನೋ ಇರ್ಬೋದು. ಮತ್ತೆ ಹೇರಿದಾಗೆ ದೃಷ್ಟಿ ಅನ್ಕೋತಿದ್ದಾರೆ. ನಂತರ ದೃಷ್ಟಿ ಬಂದಿದೆ, ನನಗೆ ನೀವು ಅಂದರೆ ತುಂಬ ಇಷ್ಟ, ನನ್ನ ಗಂಡ ಅಂದರೆ ನನ್ನ ಪ್ರಾಣ ಅಂತ ಹೇಳಿ ದತ್ತನನ್ನು ಅಪ್ಕೋತಿದ್ದಾಗೆ ದತ್ತನು ಕೂಡ ಅಪ್ಕೋತಾರೆ. ಫೈನಲಿ ಇಲ್ಲಿ ಶರು ಸಕಲೇಶ್ಪುರಕ್ಕೆ ಬಂದದ್ದಾಯ್ತು. ಇತ್ತ ಕಡೆ ದತ್ತ ದೃಷ್ಟಿ ಬದುಕೇ ಇಲ್ಲ ಅಂತ ಹೇಳ್ತಾ ಇದ್ರೆ ಇತ್ತ ಕಡೆ ಹುಡ್ಕೋ ಪ್ರಯತ್ನ ನಡೀತಾ ಇದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಶ್ರದ್ಧಾಂಜಲಿ ಅಂತ್ಯ ಸಂಸ್ಕಾರ ಮಾಡಿಬಿಡ್ತಾರ ದತ್ತ ದೃಷ್ಟಿಗೆ ಅನ್ನೋದನ್ನ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.